ದೇವರಿಗೆ ಸ್ತೋತ್ರವಾಗಲಿ. ಯೆಶಾಯ 57:21, ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ. ಒಂದು ಸಲ ಬೇಜಾರಾಗಿ, ಸೇವಕರಂದರೆ ಬೇಜಾರಾಗೋದಿಲ್ಲ ಅಂತೇನಿಲ್ಲ, ಎಲ್ಲರ ಥರ ಅವರಿಗೂ ಬೇಜಾರು, ದುಃಖ, ಚಿಂತೆ, ಬಾಧೆ ಎಲ್ಲ ಫ್ಯಾಮಿಲಿದು ವಿಷಯಗಳಾಗಲಿ, ಸಭೆಯದು ಎಲ್ಲ ಸೇವೆ ನಿಮಿತ್ತವಾಗಿ ಆಪತ್ತುಗಳು ಎಲ್ಲ ಬಂದಾಗ ಒಂದೊಂದು ಸಲ ಹಣದ ಫೈನಾನ್ಷಿಯಲ್ ಕಷ್ಟಗಳು ಭಾಳ ದೊಡ್ಡದಾಗಿ ನಮ್ಮನ್ನು ಆವರಿಸಿಕೊಂಡಾಗ ಇನ್ನೇನು ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂಥೇಳಿ ಸರಿ ಬೈಬಲ್ ತೆಗೆದು ನೋಡಿದ್ರೆ ಅಲ್ಲಿ ದುಷ್ಟರಿಗೆ ಸಮಾಧಾನವಿಲ್ಲ ಅಂತ ಹೇಳ್ತಾ ಇದೆ. ದೇವರು ಈ ರೀತಿಯೆಲ್ಲ ಮಾತಾಡ್ತಾರೆ. ಆವಾಗ ಸಡನ್ನಾಗಿ ನಾವು ದೇವರು ಇದೇನಿದು ದುಷ್ಟರಿಗೆ ಸಮಾಧಾನವಿಲ್ಲ ಅಂತಿದೆಯಲ್ಲ ಅಂತ. ಅಂದರೆ ದುಷ್ಟರಿಗೆ ಮಾತ್ರನೇ ಸಮಾಧಾನವಿಲ್ಲ. ನಾವು ದೇವ್ರನ್ನ ನಂಬ್ಕೊಂಡಿರುವ ಮಕ್ಕಳು ವಿಶ್ವಾಸ ಮತ್ತು ಭಕ್ತಿ ಇರೋದರಿಂದ ಅವರಿಗೆ ಸಮಾಧಾನ ಇರ್ತತೆ. ದೇವರ ಮಕ್ಕಳಿಗೆ ಯಾವಾಗಲೂ ಸಮಾಧಾನ ಇರುತ್ತದೆ. ಮತ್ತು ಇಲ್ಲಿ ದುಷ್ಟರಿಗೆ ಅಂತ ಹೇಳಿದ್ರೆ ನಾವು ದುಷ್ಟರಲ್ಲ, ಬಟ್ ನಾವು ದುಷ್ಟರು ಇಲ್ಲದೇ ಇದ್ದಾಗ, ನಾವು ದೇವ್ರ ಮಕ್ಕಳ ಇದ್ದಾಗ ನಮಗೆ ಏನಕ್ಕೆ ಸಮಾಧಾನ ಇಲ್ಲದೆ ಇರುತ್ತೆ ಅಂದರೆ, ಸೈತಾನು ಬಂದ್ಬಿಟ್ಟು ನಮ್ಮ ಜೀವಿತದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡಿ ಅವನು ಈ ರೀತಿಯಾಗಿ ನಮಗೆ ಬೇಕು ಬೇಕಂತ ಮನಸ್ಸಿನಲ್ಲಿ ಮನಸಾಕ್ಷಿ ಮೂಲಕ ನಮ್ಮನ್ನು ಇದಾಗೋದಿಲ್ಲ, ಅದಿಷ್ಟೇ, ಹಂಗೆ ಹಿಂಗೆ ಅಂತೇಳಿ ಅವನು ನಮ್ಮನ್ನು ಭಯಪಡಿಸೋದಾಗಲಿ, ಇನ್ನೇನು ಈ ಸಮಸ್ಯೆಯಿಂದ ಬಿಡುಗಡೆ ಆಗೋದು ಕಷ್ಟ ಅಂಥೇಳಿ ಮತ್ತು ಔಟ್ಸೈಡ್ ಅನ್ಯರುಗಳಿಂದ ಸಮಸ್ಯೆಗಳನ್ನ ತರಿಸೋದಾಗಲಿ, ಈ ಥರ ಮಾಡಿ ನಮ್ಮನ್ನು ಹೃದಯವನ್ನು ಕುಗ್ಗಿಸ್ತಾನೆ. ಅವನು ಎಷ್ಟೇ ಕುಗ್ಗಿಸಿದ್ರು ಕೂಡ ಸೈತಾನು ನಾ ಬಂದ್ಬಿಟ್ಟು ವಿಶ್ವಾಸದಲ್ಲಿ ದೇವರನ್ನು ಆಧಾರಪಟ್ಟಾಗ ಅವರ ಕೃಪೆಯಲ್ಲಿ ನಮಗೆ ಯಾವಾಗಲೂ ಸಮಾಧಾನ ಇರುತ್ತದೆ. ನಮ್ಮ ಮನಸ್ಸಿನಲ್ಲಿ ಇದೇನು ಸ್ವಲ್ಪ ಬೇಜಾರಾಗಿದೆ, ದುಃಖವಾಗಿದೆ ಅಂತ ಹೇಳಿದಾಗ ನಮಗೆ ಸಮಾಧಾನವಿಲ್ಲ ಅಂತ ಹೇಳಿದ್ರೆ, ಆದರೆ ನಾವು ದುಷ್ಟರು. ನಾವೇನಕ್ಕೆ ದುಷ್ಟರಾಗ್ತೀವಿ? ನಾವು ನಮ್ಮ ಮನಸ್ಸಿಗೆ ನಾವೇ ಮಾತಾಡ್ಕೋಬೇಕು. ತಂದೆ, ನಾನೇನಕ್ಕೆ ದುಷ್ಟನಾಗ್ತೀನಿ? ನಾನು ಸೃಷ್ಟಿಕರ್ತನ ದೇವರ ಮಗ, ನನಗೇನಕ್ಕೆ ದುಷ್ಟ ಮನುಷ್ಯನೇ? ನಾನು ದುಷ್ಟ ಮನುಷ್ಯನಂದರೆ ದೇವರು ಇಲ್ಲಿ ದುಷ್ಟ ಮನುಷ್ಯ ಅಂತ ಹೇಳ್ತಿಲ್ಲ. ಮತ್ತು ನಾನು ದುಷ್ಟ ಮನುಷ್ಯ ಅಂದರೆ ಅವರಿಗೆ ಸಮಾಧಾನವಿಲ್ಲ ಅಂತ ಹೇಳುತ್ತೆ. ಹಾಗಾದರೆ ನಮಗೆ ಸಮಾಧಾನವಿಲ್ಲ ಅಂದರೆ ನಾವು ದುಷ್ಟರು ಅಂತ. ಆ ರೀತಿಯಾಗಿ ನಮ್ಮನ್ನು ನಾವೇ ನಮ್ಮ ಹೃದಯಾಂತರಾಳಕ್ಕೆ ಮಾತಾಡಿಕೊಂಡು, ನಾನೇನಕ್ಕಪ್ಪ ದುಷ್ಟನಾಗ್ತೀನಿ, ನನಗೆ ಸಮಾಧಾನ ಇದೆ, ನಾನು ದೇವರ ಮಗ ಅಂಥೇಳಿ ನಾವು ನಮ್ಮನ್ನೇ ಮಾತಾಡಿಕೊಂಡು ವಾಕ್ಯಗಳ ಮೂಲಕ ಹಾಡು ಹೇಳಿಕೊಂಡು ವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಬೇಕು. ಈ ಸೈತಾನು ಸುಮ್ಮನೆ ಇರೋದಿಲ್ಲ. ಅವನು ಯಾವಾಗಲೂ ಮೈಂಡಲ್ಲಿ ಬಂದು, ಹೃದಯದಲ್ಲಿ ಬಂದು ಏನೋ ಒಂದು ಮಾತಾಡ್ತಾ ಇರ್ತಾನೆ. ಅವನಿಗೆ ನಾವು ಕಿವಿಗೊಡಬಾರ್ದು. ನಿನ್ನ ಕೈಗಾಗಲ್ಲ, ನೀನು ಹಿಂಗೆ ಮಾಡೋದಿಲ್ಲ, ನೀನಷ್ಟೇ ಮುಗಿದೋಯ್ತು, ಮತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರೇರೇಪಿಸ್ತಾನೆ. ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರೇರೇಪಿಸೋದೇ ಸೈತಾನ. ಭಯ ಹುಟ್ಟಿಸೋದು, ಸಮಸ್ಯೆಗಳು ಅಧಿಕವಾದಾಗ ಇನ್ನೇ ನೀನು ಮುಳುಗೋದೆ, ಬಿಡುಗಡೆ ಆಗೋದಿಲ್ಲ, ದೇವ್ರ ಕೈ ಬಿಟ್ಟುಬಿಟ್ರು ಅಂಥೇಳಿ ರಕರಕವಾಗಿ ಬಂದು ಕಿವಿಗಳಲ್ಲಿ ಮಾತಾಡ್ತಾನೆ. ಆ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿ ವಾಕ್ಯಗಳನ್ನ ಧ್ಯಾನಿಸಿದ್ರೆ ಈ ವಾಕ್ಯಗಳು ನಮಗೆ ಶಕ್ತಿ ಉಳ್ಳದಾಗಿ ಬಲ ಕೊಟ್ಟು ನಡೆಸುತ್ತೆ. ಅದರಿಂದ ಒಂದು ಸಲ ದೇವರು ಸಮಾರ್ಯ ಸ್ತ್ರೀ ಹತ್ರ ಹೋದಾಗ ನನಗೆ ನೀರು ಕೊಡಂತ ದೇವರು ಕೇಳ್ತಾರೆ. ಆವಾಗ ನಾನು ಸಮಾರ್ಯ, ನೀವು ಬಂದು ಯೂದರಾಗ್ಬಿಟ್ಟು ನೀರು ಕೇಳ್ತಿರಲ್ಲ ಅಂತಾರೆ. ಆದರೆ ಕೇಳ್ತಿರೋರು ಯಾರಂತ ನಿನಗೆ ಕೊಡ್ತಿದ್ದಾರೆ, ಜೀವ ಜಲವನ್ನೇ ನಿನಗೆ ಕೊಡ್ತೀನಿ ಅಂತ ಹೇಳಿದ್ರೆ ಯಾವಾಗಲೂ ನೀರಡಿಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ನೀರು ಕುಡಿದೇ ಮನುಷ್ಯ ಇರೋದಲ್ಲ, ಅಂದರೆ ಹೃದಯಾಂತರಾಳದಲ್ಲಿ ದೈವಿಕ ಸಮಾಧಾನ. ಅದಕ್ಕೆ ಆಯಮ್ಮ ಲೋಕದ್ದು ಅಂದ್ಕೊಂಡು, ಲೋಕ ವ್ಯವಹಾರ ಅಂದ್ಕೊಂಡು, ಅಯ್ಯೋ ನಾನು ಕಷ್ಟಪಟ್ಟು ಅಲ್ಲಿಗೆ ಇಲ್ಲಿಗೆ ಓಡಾಡ್ತಾ ಇದ್ದೀನಿ ನೀರಿಗೋಸ್ಕರ, ಈ ನೀರು ಕುಡಿಲೇಬೇಕು, ಆತ್ಮಿಕ ನೀರು ಅವ್ರು ದೇವರು ಹೇಳ್ತಾ ಇರೋದು ಅರ್ಥ ಆಗಿಲ್ಲ ಯಮ್ಮನಿಗೆ. ಆ ಸಮರ ಸರಿ, ನಾನು ಅಲ್ಲಿಂದ ಹೋಗಿ ಬರ್ತೀನಿ, ಈ ಜೀವ ನದಿ ಜೀವ ನೀರನ್ನು ನನಗೆ ಕೊಟ್ಟರೆ ನಾನು ಇಲ್ಲಿ ನೀರು ಹೊತ್ಕೊಂಬರೋದು ಹೋಗೋದು ಕಷ್ಟ ಆಗೋದಿಲ್ಲ ಅಂತ. ನಾವು ನೀರು ಹೊತ್ಕೊಂಡು ಹೋಗ್ಬೇಕು, ಅಡುಗೆ ಮಾಡ್ಬೇಕು, ತಿನ್ನಬೇಕು, ಬಟ್ ಇದು ಊಟ ಜೀವನವಾಗಿ ಜೀವಂತವಾಗಿರೋದಕ್ಕೆ ಊಟ ಅವಶ್ಯಕತವಾಗಿದೆ ಶರೀರಕ್ಕೆ. ಆದರೆ ಅವ್ರು ಹೇಳ್ತಾ ಇರೋದು ಆತ್ಮೀಕ ಸಮಾಧಾನ, ಆತ್ಮೀಕ ಜೀವನದಿ, ಆತ್ಮೀಕವಾಗಿ ಕುಡಿಯುವಂಥ ಈ ದೈವಿಕ ದೀರ್ಘ ಶಾಂತಿ ಅನ್ನುವ ಒಂದು ದೈವಿಕ ವರಗಳು, ಕೃಪೆಗಳನ್ನು ದೇವರು ಮಾತಾಡ್ತಿದ್ದಾರೆ. ಆ ಯಮ್ಮನಿಗೆ ಅರ್ಥ ಆಗಿಲ್ಲ. ಅದೇ ರೀತಿಯಾಗಿ ಈ ಲೋಕದಲ್ಲಿ ದುಷ್ಟರು ಅಂತ ನಾವು ಔಟ್ಸೈಡಲ್ಲಿ ಮಾತ್ರ ಎಷ್ಟೋ ಜನಗಳನ್ನ ನೋಡ್ತೀವಿ, ಔಟ್ಸೈಡಲ್ಲಿ ಮಾತ್ರನೇ ಅವರು ಒಂದು ದೊಡ್ಡ ಬಂಧವಾಗಿ ತೋರಿಸೋದು, ಆರಗನ್ ಥರ ಮುಖ ಎಲ್ಲ ವಿರಕ್ತಿಯಾಗಿರ್ತಾರೆ, ಒಂಥರ ಕೋಪಿಷ್ಠರಾಗಿ ಇರ್ತಾರೆ. ಆದರೆ ನಿಜವಾಗಲೂ ನಾವು ದೇವರ ಮಕ್ಕಳು ನಾವು ಗಮನಿಸಿಟ್ಟು ನೋಡಿದಾಗ ನಮಗಿರುವ ಸಮಾಧಾನ, ನಮಗಿರುವ ಈ ನೆಮ್ಮದಿ, ಶಾಂತಿ ಅವರಲ್ಲಿ ಇರೋದಿಲ್ಲ. ಯಾಕಂದರೆ ಅವರು ದುಷ್ಟ ಮನುಷ್ಯರು. ಆ ಹೃದಯಾಂತರಾಳದಲ್ಲಿ ಸಿಗುವಂಥ ಸಮಾಧಾನಕ್ಕಿಂತ ಲೌಕಿಕವಾಗಿ ಸಿಗುವಂಥ, ಶಾರೀರಿಕವಾಗಿ ಸಿಗುವಂಥ ಊಟದಲ್ಲಿ, ಬಟ್ಟೆಗಳಲ್ಲಿ, ಪಾಪದ ಭೋಗಗಳಲ್ಲಿ, ಕುಡಿಯೋದು, ವ್ಯಭಿಚಾರ ಕಾರ್ಯಗಳಲ್ಲಿ, ಈ ಸಿಗರೇಟು, ಗಾಂಜಾ ಅಂತೇಳಿ ರಕರಕವಾದ ಪಾಪಗಳಲ್ಲಿ ಮುಳುಗೋಗಿ ಅದರಲ್ಲಿ ಸಿಗುವಂಥ ಆ ಪಾಪದ ಯಾವಾಗಲೂ ವೇದನೆಯೇ ಕೊಡೋದು, ಅದು ಸಮಾಧಾನ ಕೊಡೋದಿಲ್ಲ. ಅದನ್ನೇ ದೇವರು ಹೇಳ್ತಿದ್ದಾರೆ, ಪಾಪ ಮಾಡೋದರಿಂದ ವೇದನೆ ಇರುತ್ತದೆ, ದುಷ್ಟರಿಗೆ ಸಮಾಧಾನವಿರೋದಿಲ್ಲ ಅಂತ ಹೇಳ್ಬಿಟ್ಟು ಈ ವಾಕ್ಯದ ಮೂಲಕ ದೇವರು ನಮ್ಮ ಮಧ್ಯದಲ್ಲಿ ಮಾತಾಡ್ತಿರೋದಕ್ಕೆ ಹೃದಯಾಂತರಾಳದಲ್ಲಿ ಮಾತಾಡ್ತಿದ್ದಾರೆ. ಏನಂದರೆ ನಮ್ಮನ್ನು ನಾವೇ ಹೃದಯವನ್ನು ಪರೀಕ್ಷಿಸಿ ನೋಡ್ಕೊಳ್ಬೇಕು. ಇವಾಗ ನಾವು ಚೆಕ್ ಮಾಡಿದಾಗ ನಾವು ಸಮಾಧಾನವಾಗಿದ್ದೀವ, ದೇವ್ರು ನಂಬಿಕೊಂಡು ಸಮಾಧಾನ ಇದೆಯಾ? ಹೋರಾಟ ಇದೆ, ಸಮಸ್ಯೆಗಳಿದ್ದಾವೆ, ಅದು ನಾವು ಜೀವಂತವಾಗಿರೋವರೆಗೂ ಇರ್ತವೆ. ಆದರೆ ಕುಗ್ಗಿ ಹೋಗದಾಗೆ ಸೃಷ್ಟಿಕರ್ತನು ನಮ್ಮ ಜೊತೆಯಲ್ಲಿದ್ದಾರೆ. ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ, ಹೃದಯದಲ್ಲಿದ್ದಾರೆ. ಅವರನ್ನ ವಿಶ್ವಾಸ ನಂಬಿಕೆಯನ್ನು ನಾವು ಹೆಚ್ಚಿಸಿಕೊಂಡು ಅವನ ಎದುರಿಸಿ ಓಡಿಸುವ ಒಂದು ಕೃಪಾ ವರಗಳು ನಮ್ಮಲ್ಲಿ ಆಪ್ರೇಟ್ ಆಗಬೇಕು. ಆ ಸೈತಾನ ಕ್ರಿಯೆಗಳನ್ನು ನಿರ್ಮೂಲ ಮಾಡಬೇಕು. ಅವನ ಯೋಚನೆಗಳಿಗೆ, ಅವನ ತಂತ್ರಗಳಿಗೆ ನಾವು ಕಿವಿಗೊಡಬಾರದು. ಅವನಿಗೆ ಕಿವಿಗೊಟ್ಟು ಮೆಲ್ಲಿಗೆ ಮಾತಾಡ್ತಾನೆ, ಮಾತಾಡಿ ನಮ್ಮನ್ನು ಪಾತಾಳಕ್ಕೆ ದಬ್ಬೋದಿಕ್ಕೆ ಟ್ರೈ ಮಾಡ್ತಾನೆ. ಅವನ ದುಷ್ಟನು. ಆ ದುಷ್ಟ ಅವರಿಗೆ ಮಾತ್ರನೇ ವೇದನೆ ದುಃಖ ಇರೋದು. ದೇವರ ಮಕ್ಕಳಿಗೆ ಯಾವತ್ತು ವೇದನೆ ದುಃಖ ಇರಕೂಡದು, ಇರಬಾರದು. ನಾವು ಅದರಿಂದ ಓವರ್ಕಮ್ ಬಿಟ್ಟು ಹೊರಗಡೆ ಬಂದುಬಿಡಬೇಕು. ದೇವರಿಗೆ ಸ್ತೋತ್ರವಾಗಲಿ. ನಮಗೆ ಯಾವಾಗಲೂ ಸಮಾಧಾನ ಅನ್ನೋ ಒಂದು ಆಯುಧವನ್ನು ಹಿಡ್ಕೊಂಡು ನಾವು ಈ ಲೋಕಯಾತ್ರೆಯಲ್ಲಿ ಮುಗಿಸ್ಬೇಕು. ಸಮಸ್ಯೆಗಳಿರ್ತವೆ, ಇಲ್ಲದೆ ಅಂತ ಇಲ್ಲ. ಆದರೆ ಎಷ್ಟು ಸಮಸ್ಯೆ ಬರುತ್ತೋ ಅದರ ಜೊತೆಯಲ್ಲಿ ನಾವು ವಿಶ್ವಾಸದಿಂದ ದೇವರು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರು ನಾಚಿಕೆ ಪಡಿಸೋದಿಲ್ಲ, ಅವಮಾನ ಪಡಿಸೋದಿಲ್ಲ, ಅವ್ರು ಬಿಡುಗಡೆ ಮಾಡ್ತಾರೆ. ಅವರಿಂದ ಅಸಾಧ್ಯವಾದ ಕಾರ್ಯ ಯಾವುದಿಲ್ಲ. ಸೃಷ್ಟಿಕರ್ತನು ಅವ್ರು ನಮ್ಮ ತಂದೆ, ನನಗೋಸ್ಕರ ಪ್ರಾಣ ಕೊಟ್ಟು ನನ್ನ ಕಾಪಾಡಿದವರು, ನನ್ನ ಬಿಡುಗಡೆ ಮಾಡಿದವರು. ಈ ರೀತಿಯಾಗಿ ನಮ್ಮ ಹೃದಯಾಂತರಾಳದಲ್ಲಿ ವಿಶ್ವಾಸವಾಗಿ ಮಾತುಗಳಿಂದ, ವಿಶ್ವಾಸವಾದ ಶಕ್ತಿಯಿಂದ ನಾವು ಬೆಳೆದರೆ ನಮಗೆ ವೇದನೆ ಅನ್ನೋದು ಇರೋದಿಲ್ಲ. ಅದು ದುಷ್ಟರಿಗೆ. ಹಂಗಾದರೆ ನಾವು ದುಷ್ಟರ? ದೇವ್ರು ನಂಬ್ಕೊಂಡು ಇರೋರು ನಾವು ದುಷ್ಟರ? ಪಾಪ ಮಾಡಿದವರಿಗೆ ವೇದನೆ ಇರುತ್ತೆ.
ದುಷ್ಟರಿಗೆ ದುಃಖ ಇರುತ್ತಂತ ಬೈಬಲ್ ಹೇಳ್ತಾ ಇದೆ. ಹಾಗಾದರೆ ನಾವು ಅದರಿಂದ ಹೊರಗಡೆ ಬಂದಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ನಾವು ದುಷ್ಟ ಮನುಷ್ಯರಾಗಿ ಇದ್ವಿ ಒಂದು ಕಾಲದಲ್ಲಿ, ಅದರಿಂದ ಬೇರ್ಪಡಿಸಿ ಯೇಸುವಿನ ರಕ್ತದಿಂದ ತೊಳೆದು ಶುದ್ಧೀಕರಿಸಿ, ಹಳೆ ಪಾಪಗಳನ್ನೆಲ್ಲ ತೊಳೆದು ಅವರ ಮಗನಾಗಿ ಸ್ವೀಕರಿಸಿ ನಮಗೆ ದೈವಿಕ ಸಮಾಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಈ ಸಮಾಧಾನ ಲೋಕದಲ್ಲಿ ಇರೋವರೆಗೂ ನಾವು ಕಾದುಕೊಳ್ಳಬೇಕಾಗಿ, ಇರೋವರೆಗೂ ನಮ್ಮಲ್ಲಿ ಇರಬೇಕಾಗಿ, ಪರಿಶುದ್ಧಾತ್ಮನಲ್ಲಿ ನಾವು ಬೆಳೆಯೋದಕ್ಕೆ, ಈ ಸೈತಾನು ಹೋರಾಟಗಳಲ್ಲಿ ಕುಗ್ಗಿ ಹೋಗದಾಗಿ ಜಯಿಸೋದಕ್ಕೆ ನಾವು ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಸೃಷ್ಟಿಕರ್ತನೆ, ದುಷ್ಟರಿಗೆ ಸಮಾಧಾನವಿಲ್ಲ ಅಂಥೇಳಿ ಸ್ಪಷ್ಟವಾಗಿ ಮಾತಾಡಿದ್ರಿ. ನಾವು ದುಷ್ಟರ ಲೆಕ್ಕದಲ್ಲಿ ಇಲ್ಲ, ನಾವು ದೇವರ ಮಕ್ಕಳ ಲಿಸ್ಟಲ್ಲಿ ಇದ್ದೇವೆ. ನಮಗೆ ಯಾವಾಗಲೂ ಸಮಾಧಾನ, ಸಂತೋಷ, ನೆಮ್ಮದಿ ಅಧಿಕವಾಗ್ತಾ ಇರೋದಕ್ಕಾಗಿ ಸ್ತೋತ್ರ. ನಮಗೂ ಹೋರಾಟಗಳು, ಸಮಸ್ಯೆಗಳು ಮಾಂಸದಲ್ಲಿ ಇರಬೇಕಾದ್ರೆ ಬರ್ತವೆ. ಆದರೂ ಕೂಡ ಅದು ದುಃಖ ಇದ್ದಾಗ ದುಷ್ಟರಿಗೆ ಸಮಾಧಾನವಿಲ್ಲ ಅಂತ ಹೇಳಿದ ಪ್ರಕಾರವಾಗಿ ಆ ದುಷ್ಟ ಮನುಷ್ಯನಿಂದ ಬಿಡುಗಡೆ ಮಾಡಿ ನಿನ್ನ ದೈವಿಕ ಹಸ್ತದ ಕೆಳಗಡೆ ಇರುವ, ನಿನ್ನ ಕೃಪಾ ಕೆಳಗಡೆ ಇರುವ, ನಮ್ಮನ್ನು ಅಧಿಕವಾಗಿ ಪ್ರೀತಿ ಮಾಡುವ ನಿನ್ನ ಹಸ್ತದಲ್ಲಿರುವ ಒಂದು ದೈವಿಕ ಸಮಾಧಾನ. ಯೋವಾನ್ 14 ಹೇಳಿದ ಪ್ರಕಾರ ಲೋಕ ಕೊಡುವ ರೀತಿಯಲ್ಲಿ ನಾನು ನಿಮಗೆ ಕೊಡುವುದಿಲ್ಲ, ಲೋಕ ಕೊಡುವ ರೀತಿಯಲ್ಲ, ಪಾಪದಲ್ಲಿ ಸಿಗುವಂಥ ಸಮಾಧಾನವಲ್ಲ, ಲೋಕ ಕೊಡುವ ರೀತಿಯಲ್ಲ, ನನ್ನ ಸಮಾಧಾನವನ್ನೇ ನಿಮಗೆ ಕೊಡುತ್ತೇನೆ. ಅದು ದೈವಿಕ ಸಮಾಧಾನ, ಪರಲೋಕದ ಸಮಾಧಾನ. ಯೇಸು ಈ ಸಮಾಧಾನದಲ್ಲಿ ಜೀವಿಸಲು ಕೃಪೆ ಮಾಡಿರಿ. ಹೋರಾಟ ಅಧಿಕವಾಗಿದೆ, ದುಃಖದ ಅಧಿಕವಾಗ್ತಾ ಇದೆ, ಬಿಡುಗಡೆ ಮಾಡಿರಿ, ಆಶೀರ್ವದಿಸಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.